ಮನೇಲೇ ಈ ಥರ ಒಣ ದ್ರಾಕ್ಷಿ ಮಾಡೋದು ತುಂಬ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಒಣ ದ್ರಾಕ್ಷಿನ ಮನೇಲೇ ಸುಲಭವಾಗಿ ಮಾಡ್ಕೊಳ್ಬೋದು, ಹೇಗೆ ಅಂತ ನೋಡೋಣ ಬನ್ನಿ. ನಾನು ದ್ರಾಕ್ಷಿ ತಂದಿದ್ದೆ, ಸ್ವಲ್ಪ ಹುಳಿ ಇದೆ ಇದು. ನಮ್ಮ ವಾಗ್ಮಿಗೆ ತುಂಬ ಇಷ್ಟ ದ್ರಾಕ್ಷಿ. ಅವಳೇನು ಮಾಡಿದ್ಲು, ಬೇಬಿ ತುಂಬ ಹುಳಿ ಇದೆ ಬೇಬಿ ಬೇಡ ಅಂದ್ಲು. ನಾನು ಹಾಗೆ ಇಟ್ಬಿಟ್ಟಿದ್ದೆ, ನೋಡಿಕೊಂಡೇ ಇಲ್ಲ. ಅದೇನಾಗಿದೆ, ಸ್ವಲ್ಪ ಮೇಲೆಲ್ಲ ನೋಡಿ ಈ ಥರ ಕಪ್ಪು ಕಪ್ಪು, ಬಿಸಾಡೋಕ್ಕಾಗಲ್ಲ. 120 ರೂಪಾಯಿ ಕೆಜಿ ಕೊಟ್ಟು ತಂದಿದ್ದು, ಅರ್ಧ ಕೆಜಿ ತಂದೆ. ಸ್ವಲ್ಪ ಮೊಸರನ್ನಕ್ಕಂತ ಹೇಳಿ ಸ್ವಲ್ಪ ತೆಗೆದಿಟ್ಕೊಂಡೆ. ಇನ್ನು ಇದನ್ನು ಒಣದ್ರಾಕ್ಷಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಫಸ್ಟು ಒಂದು ಇಡ್ಲಿ ಪಾತ್ರೆ ಇಟ್ಕೊಂಬಿಡಿ, ನೀರು ಹಾಕ್ಕೊಂಡಿದ್ದೀನಿ. ಇದು ನನಗೆ 35 ವರ್ಷದ ಹಿಂದೆ ನಾನು ತೊಗೊಂಡಿದ್ದು, 30 ರೂಪಾಯಿ ಕೊಟ್ಟು ತೊಗೊಂಡೆ. ಈಗೆಲ್ಲ ಹೋಗ್ತಾ ಇದೆ. ಹಿಂಗೆ ಒಂದೊಂದೇ ಹಾಕ್ಕೊಂಡು ಬೇಯಿಸ್ಕೊಂಬಿಡಿ. ದೂರ ದೂರ ಹಾಕ್ಕೊಳ್ಳಿ, ಒಂದ್ರ ಮೇಲೆ ಒಂದು ಬೇಡ. ನೋಡಿ ಈ ಥರ ಇಷ್ಟೆ, ಬೇರೆ ಏನಿಲ್ಲ. ತುಂಬ ನಾವೇ ಈಸಿಯಾಗಿ, ಇದು ಸೀಸನ್ ಇದ್ದಾಗ ರೇಟ್ ಕಡಿಮೆಗೆ ಸಿಗುತ್ತೆ, ಆವಾಗ ಮಾಡ್ಕೊಳ್ಬೋದು. ನಾನು ಮನೇಲೇ ಎಲ್ಲ ಮಾಡ್ಕೊಳ್ತಾ ಇದ್ದೆ. ಈಗ ಇದು ತಂದು 120 ರೂಪಾಯಿ ಎಲ್ಲ ಇದ್ದಾಗ ತಂದು ಮಾಡ್ಕೊಳ್ಬೇಡಿ, ಕಡಿಮೆ ಇದ್ದಾಗ ತಂದು ಮಾಡ್ಕೊಳ್ಳಿ. ನೋಡಿಕೊಂಡೇ ಇಲ್ಲ ನಾನು, ಫ್ರಿಜ್ಜಲ್ಲಿ ಹಾಗೇ ಇಟ್ಬಿಟ್ಟಿದ್ದೆ. ಆಮೇಲೆ ಈಗ ನೋಡಿಕೊಂಡೆ ಸ್ವಲ್ಪ ಸ್ವಲ್ಪ ಕಪ್ಪಾಗಕ್ಕೆ ಶುರು ಆಯಿತು. ಅದಕ್ಕೋಸ್ಕರ ಒಂಚೂರು ವೀಡಿಯೋನೂ ಆಯಿತು, ವೇಸ್ಟ್ ಮಾಡಬಾರ್ದು, 60 ರೂಪಾಯಿ ವೇಸ್ಟ್ ಆಗುತ್ತಲ್ಲ, ಅದಕ್ಕೋಸ್ಕರ ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಒಂದು 3ರಿಂದ 4 ನಿಮಿಷ, ಜಾಸ್ತಿ ಅಂದರೆ 5 ನಿಮಿಷ ಅಷ್ಟೇ, ಜಾಸ್ತಿ ಹೊತ್ತು ಬೇಯಿಸ್ಕೊಳ್ಬೇಡಿ. ಏನೂ ಹಾಕ್ಬೇಡಿ, ತೊಳ್ಕೊಂಡು ದ್ರಾಕ್ಷಿನ ಬೇಯಿಸ್ಕೊಳ್ಳೋದಷ್ಟೇ ಹಬೆಲಿ. ನೋಡಿ ಇಷ್ಟೆ. ಮುಚ್ಚಿಟ್ಬಿಡೋಣ. 4ರಿಂದ 5 ನಿಮಿಷ ಸಾಕಷ್ಟೆ, ಜಾಸ್ತಿ ಜಾಸ್ತಿ ಬೇಡ. ಮೀಡಿಯಮ್ ಉರಿ ಇಟ್ಕೊಳ್ಳೋಣ. ನೋಡಿ ಸಾಕು. ಸ್ಟವ್ ಆಫ್ ಮಾಡ್ಕೊಳ್ತೀನಿ. ಸ್ಟವ್ ಆಫ್ ಮಾಡಿಕೊಂಡೆ. ಸ್ವಲ್ಪ ಒಂದು ನಿಮಿಷ ತಣ್ಣಗಾಗಲಿ ಅದು. ನೋಡಿ ಈ ಥರ ಆಗಿರುತ್ತೆ. ಇದನ್ನು ಇವಾಗ ಬಿಸಿಲಿಗೆ ಒಣಗಿಸೋದು. ನೋಡಿ ಈ ಥರ ಆಗಿರುತ್ತೆ, ಬಿಸಿಲಿಗೆ ಒಣಗಿಸೋದು ಅಷ್ಟೇ.
ಈ ನೀರೆಲ್ಲ ಬಸ್ಕೊಂಡು, ಬಿಸಿ ಇದೆ, ತಣ್ಣಗಾಗಕ್ಕೆ ಬಿಡಿ. ನಾನು ವೀಡಿಯೋಗೋಸ್ಕರ ಹಾಗೆ ಇದು ಮಾಡ್ತಾಯಿದ್ದೀನಿ. ನೋಡಿ, ನೀರಿರುತ್ತೆ, ನೀರೆಲ್ಲ ಸೋಸ್ಕೊಂಬಿಡಿ. ತುಂಬ ಸುಲಭ ಒಣ ದ್ರಾಕ್ಷಿ ಮಾಡೋದಾದರೆ. ಇದು ತುಂಬ ಹುಳಿ ಇದೆ ದ್ರಾಕ್ಷಿ, ಸೀಸನಲ್ಲಿ ಸೀರೋದು ಸಿಗುತ್ತೆ ನೋಡಿ. ಆಮೇಲೆ ಇನ್ನೊಂದು ಐಡಿಯಾ ಕೊಡ್ತೀನಿ. ಇವಾಗ ದ್ರಾಕ್ಷಿ ಮಾರ್ತಿರ್ತಾರೆ, ಅವ್ರ ಹತ್ರ ಎಲ್ಲ ಬಿಡಿ ಬಿಡಿ ಬಿದ್ದೋಗಿರುತ್ತೆ, ಅದನ್ನು ಅಷ್ಟು ಯಾರೂ ತೊಗೊಳ್ಳಲ್ಲ. ಆವಾಗ ಅದನ್ನು ನೀವು ಕಡಿಮೆಗೆ ಅವ್ರ ಹತ್ರ ಮಾತಾಡಿಕೊಂಡು ತೊಗೊಳ್ಬೋದು, ಹಾಗೂ ಮಾಡ್ಕೊಳ್ಬೋದು. ಈ ಥರ ಫುಲ್ಲು ಸೋಸ್ಕೊಂಬಿಡಿ ನೋಡಿ. ಹಿಂಗೆ ಒಂದ್ರ ಮೇಲೆ ಒಂದು ಹಾಕಬೇಡಿ, ದೂರ ದೂರ ಮಾಡಿಬಿಟ್ಟು ಒಂದೆರಡು ದಿನ ಬಿಸಿಲಲ್ಲಿ ಒಣಗಿಸಿದ್ರೆ ನಮಗೆ ಒಣದ್ರಾಕ್ಷಿ ರೆಡಿ ಆಗುತ್ತೆ ನೋಡಿ. ಇಷ್ಟೇ. ಈಗ ಒಣಗ್ಸಕ್ಕಿಡೋಣ.
ಒಂದು ದಿವಸಕ್ಕೆ ನೋಡಿ, ಒಂದೇ ದಿವಸ ಆಗಿರೋದು ಇಷ್ಟು ಒಣಗಿದೆ. ಇನ್ನೂ ಇದು ಚೆನ್ನಾಗಿ ಒಣಗಬೇಕು. ಒಣಗಿದ್ರೆ ಸೇಮ್ ನಮಗೆ ದ್ರಾಕ್ಷಿ ನಾವು ತರ್ತೀವಲ್ಲ ಒಣ ದ್ರಾಕ್ಷಿ, ಅದೇ ಥರ ಆಗುತ್ತೆ ನೋಡಿ. ಈ ಥರ ಒಂದು ದಿವಸಕ್ಕೆ ಈ ಥರ ಒಣಗಿದೆ. ಒಂದು 3-4 ದಿವಸಕ್ಕೆ ನಿಮಗೆ ಚೆನ್ನಾಗಿ ಒಣಗಿಬಿಡುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಒಣಗಿದೆ ನೋಡಿ. ಮನೇಲೇ ಈ ಥರ ಒಣ ದ್ರಾಕ್ಷಿ ಮಾಡೋದು ತುಂಬ ಚೆನ್ನಾಗೂ ಇರುತ್ತೆ. ಸೇಮ್ ನೀವು ಒಣ ದ್ರಾಕ್ಷಿ ತಿನ್ನುವಾಗ ಹೇಗಿರುತ್ತೋ ಅದೇ ಥರ ಇರುತ್ತೆ. ಇದು ಒಣಗಿದ್ಮೇಲೆ ಅಷ್ಟು ಹುಳಿನೂ ಇಲ್ಲ ನೋಡಿ. ಇಷ್ಟು ಬಂದಿದೆ, ಒಂದು 100 ಗ್ರಾಮ್ ಬಂತು ನೋಡಿ ನನಗೆ. ನೋಡಿದ್ರಲ್ಲ ಒಣ ದ್ರಾಕ್ಷಿ ಎಷ್ಟು ಸುಲಭವಾಗಿ ಮನೇಲಿ ಮಾಡ್ಬೋದು ಅಂತ ಹೇಳಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಿಂದಿನೇ ಖಾಲಿ ಮಾಡ್ತೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.